ಇಲ್ಲಿ ಒಂದು ನಮಗೆ ಜೀವಹಾನಿ ಆಗಿದೆ. ಜೀವಹಾನಿ ಆಗಿರ್ತಕ್ಕಂಥ ಹುಡುಗ ಯುವಕ ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ವರ್ಷ ಶಿವಯ್ಯ ಅಂತ ಹೇಳಿ, ಅದು ಸ್ವಲ್ಪ ನೆಗ್ಲಿಜೆನ್ಸ್ ಅಲ್ಲಿ ಕೂಡ ಆಗಿದೆ. ಯಾಕಂತಂದ್ರೆ ಅದು ಟ್ರ್ಯಾಕ್ಟರ್ನಲ್ಲಿ ಇರ್ತಕ್ಕಂಥ ಏನು ಆ, ಈ ಬ್ರಿಡ್ಜ್ ದಾಟಬೇಕಾಗಿತ್ತು. ಮಳೆ ನೀರು ಜಾಸ್ತಿ ಇದ್ರು ಕೂಡ ಸ್ವಲ್ಪ ಜಾಗೃತಿ ಮುಂದುವರಿಸಿದ್ರೆ ಒಂದು ಜೀವ ಉಳಿತಕ್ಕಂಥ ಸಾಧ್ಯತೆ ಇರ್ತಿತ್ತು. ಆದ್ರೂ ಕೂಡ ಈ ದುರಂತ ಘಟನೆ ಆಗಿದೆ. ಅವ್ರ ಮನೆಗಳಿಗೆ, ಅವ್ರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ವಿ. ನಾವು ಶಾಸಕರು ಎಲ್ಲ ಮುಖಂಡರುಗಳು ಹೋಗಿದ್ವಿ. ಸರ್ಕಾರ ವತಿಯಿಂದ ಏನು ನಾವು ಐದು ಲಕ್ಷ ರೂಪಾಯಿ ಅವರಿಗೆ ಪರಿಹಾರನ ಕೊಡಬೇಕು, ಅದನ್ನ ಮುಟ್ಟಿಸಿದ್ದೇವೆ. ಇವತ್ತು ಆರ್ ಟಿ ಜಿ ಎಸ್ ಮುಖಾಂತರ ಮುಟ್ತದೆ. ಇಲ್ಲಿ ಮಾಧ್ಯಮ ಮುಖಾಂತರ ಇಡೀ ನಮ್ಮ ಧಾರವಾಡ ಜಿಲ್ಲೆ, ಕರ್ನಾಟಕದ ಎಲ್ಲ ಜನರಿಗೆ ಎಲ್ಲಿ ಈ ತರ ಬಹಳ ನೀರು ಜಾಸ್ತಿ ಪ್ರವಾಹದಿಂದ ನೀರು ಬರ್ತಕ್ಕಂಥ ಸಂದರ್ಭದಲ್ಲಿ ರಿಸ್ಕ್ ತಗೊಂಡು ಬೈಕ್ ಆಗಿರ್ಲಿ ಅಥವಾ ಫೋರ್ ವೀಲರ್ಗಳಾಗಿರ್ಲಿ, ಟ್ರ್ಯಾಕ್ಟರ್ ಆಗಿರ್ಲಿ, ಬಸ್ಗಳಾಗಿರ್ಲಿ, ಲಾರಿಗಳಾಗಿರ್ಲಿ, ಇವನ್ನೆಲ್ಲ ಇಂಥದ್ದೊಂದು ಆ, ವಿಷಯದಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದ್ರು ಕೂಡ ಅದನ್ನ ನೀವು ಪಾರಾಗ್ಬೋದು, ದಾಟ್ಬೋದು ಅಂತೇಳಿ ಅಂದಾಜು ಮೇಲೆ ನೀವು ಹೋಗ್ತಕ್ಕಂಥದ್ದು ಮಾಡಬಾರ್ದು ಅಂತ ತಮ್ಮ ಮುಖಾಂತರ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ. ನಮಗೆ ಸುಮಾರು ಇಲ್ಲಿ ಕಳೆದ ಎರಡು ಮೂರಿಂದ ಎರಡು ಮೂರು ದಿನ ಏನ್ ಮಳೆ ಆಗಿದೆ, ಧಾರವಾಡ ಜಿಲ್ಲೆಯಲ್ಲಿ ಸುಮಾರು ನೂರ ಮೂವತ್ತು ಮನೆ ನಮಗೆ ಹಾನಿಯಾಗಿದ್ದಾವೆ. ಮೇಜರ್ ಏನ್ ಮನೆ ಹಾನಿ ಆಗಿಲ್ಲ, ಬಟ್ ಸ್ವಲ್ಪ ಗಾಡಿ ಬೀಳ್ತಕ್ಕಂಥದ್ದು, ಆ, ಗಾಡಿ ಒಂದ್ ಸೈಡ್ ಕುಸಿದು ಬೀಳ್ತಿರ್ತಕ್ಕಂಥದ್ದು ಸುಮಾರು ಅಣ್ಣಿಗೇರಿ ಅಣ್ಣಿಗೇರಿ ಹಾಗೂ ನವಲ್ಗುಂದು ಹಾಗೂ ಸ್ವಲ್ಪ ಮಟ್ಟಿಗೆ ಕುಂದಗೋಳು ಇವೆಲ್ಲ ಸೇರಿದ್ರೆ ನೂರ ಮೂವತ್ತು ಮನೆಗಳು ನಮಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದಕ್ಕೆ ನಾವು ಪರಿಹಾರ ಕೊಡ್ತಕ್ಕಂಥದ್ದು, ಆ ಮನೆಗಳನ್ನ ಸರಿ ಮಾಡ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ನಾವು ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಾಗಿ ಇನ್ನ ಮಳೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಈ ಎಲ್ಲ ಜನರಿಗೆ ಸ್ವಲ್ಪ ಜಾಗೃತರಾಗಬೇಕು. ಏನ್ ಪ್ರಿಕಾಷನ್ಸ್ಗಳು ಸರ್ಕಾರ ಹೇಳುತ್ತೆ, ಅಲ್ಲಿರ್ತಕ್ಕಂಥ ಸ್ಥಳೀಯರು ಏನ್ ಹೇಳ್ತಾರೆ, ಅದನ್ನ ಪ್ರಿಕಾಷನ್ಸ್ ಎಲ್ಲರೂ ಪಾಲನೆ ಮಾಡ್ಬೇಕಂತ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತಾರೆ.